ಅವ್ರೇ ಕೊಡ್ಲಿ. ನಮ್ಮ ಅದ್ವಾನಂದ್ರ ಹೇಳ್ತಿದ್ರು, ಕಾರ್ಯಕ್ರಮ ಒಳಗ್ ಮನ್ಯಾಗ ಕೂತರು ಸಹಿತ ಒಂದು ಮಾತು ಹೇಳ್ತಿದ್ರು. ಊರಾಗ್ರಿ ವಕೀಲ್ರ ಮಾಧವಾನಂದ್ರ ಇದ್ದಾಗ ದಿಂಡಿ ಹೋಗ್ತಿತ್ತು ಹಳ್ಳ್ಯಾಗ. ಯಪ್ಪ ಯಾರು ಇಲ್ಲ ರೀ ಊರಾಗ, ಓಣ್ಯಾಗು ಯಾರಿಲ್ಲ, ಮತ್ ಹೆಂಗ್ರಿ ಜೈಕಾರ ಹಾಕತ್ತೀರಿ, ಭಜನಾ ಮಾಡತ್ತೀರಿ ಅಂತಂದಾಗ ಮಾಧವಾನಂದ್ರ ಹೇಳ್ತಿದ್ರು, ಹಂಗಲ್ಲ, ನಿನ್ನ ಭಜನಿ ನೀ ಮಾಡು. ಒಳಗ ಮನ್ಯಾಗ ಒಂಬತ್ತು ತಿಂಗಳ ಗರ್ಭಿಣಿಯಾಗಿರ್ತಕ್ಕಂಥ ತಾಯಿದ್ರು ಸಹಿತ ಹರಿಮಾಧವ ಗುರುಮಾಧವ ಹರಿಗಿರೀಶ ಗುರುಗಿರೀಶ ಅಂತ ಜೈಕಾರ ಹಾಕೊಂತ ಹೋದ್ರ ಆ ತಾಯಿ ಗರ್ಭದೊಳಗಿರ್ತಕ್ಕಂಥ ಮಗು ಕೇಳಿಸ್ಕೊಂತಂದ್ರ ಅದು ಭವ್ಯ ಭಾರತ ಕಟ್ಟತಕ್ಕಂಥ ಮಗುವಾಗಿ ಹೊರಗೆ ಬರ್ತದಂತ ಹೇಳ್ತಿದ್ರು. ನಾವು ಹಂಗ ಮಾಡೋದರಿ ಮುಬಾರಕ್ ಅಧ್ಯಕ್ಷರಂಗ ನೀವು ಮಾಡ್ಕೊಂತ ಹೋಗುದು ಇವತ್ತೆಲ್ಲ ನಾಳೆ ಬದಲಾವಣೆ ಆಗ್ತದ. ನಾನು ಮೂರು ವಿಷಯವನ್ನು ಮಾತನಾಡ್ತೀನಿ. ನಮ್ಮ ವಕೀಲರು ಹೇಳಿದ್ರು, ಈ ಭವ್ಯ ಭಾರತ ತಯಾರಾಗಬೇಕು ಅಂತಂದ್ರೆ ಮದ್ಯದ ಅಂಗಡಿ ಸಂಪೂರ್ಣ ಬಂದ್ ಆಗಬೇಕಂತ ವಕೀಲರ ಹತ್ತು ವರ್ಷದ ಕನಸೈತ್ರಿ ನಮ್ದು. ಆದ್ರ ನಾನು ಈ ವರ್ಷ ಅಥಣಿ ಸಿದ್ದೇಶ್ವರ ಗುಡಿಯಿಂದ ನಮ್ಮ ಅಧ್ಯಕ್ಷರಿಗೆ ಹೇಳಿದೆ, ಮಲ್ಲಪ್ಪನಿಗೆ ಹೇಳಿದೆ ನಾನು, ಅಥಣಿಯಿಂದ ಸುವರ್ಣ ಸೌಧ ಮಠ ಪಾದಯಾತ್ರೆ ಮಾಡೋಣ್ರಿ, ಈಗೊಂದು ಕಾವು ಐತಿ, ಕರೆ ಕೊಟ್ರ ಒಂದ್ ಐವತ್ತು ಸಾವಿರ ಜನ ಬರ್ತದ ಅಂತೇಳಿ. ಆಮೇಲೆ ನನಗ ಅನಿಸ್ತು ನಮ್ಮ ಸಂಖ್ಯೆನ ಕಡಿಮೆ ಐತಿ, ಅವ್ರದ ಹೆಚ್ಚೈತ್ರಿ ವಕೀಲರು. ನಾ ಪಾದಯಾತ್ರ ಮಾಡೋದ್ರಾಗ ನಾನು ಅಧ್ಯಕ್ಷ ಪಾದಯಾತ್ರ ಮಾಡಿದ್ವಿ ಅಂದ್ರ ಹಾರುಗೇರಿ ಹೋಗೋದ್ರಾಗ ನಾವ್ ಇಬ್ಬರ ಉಳಿತೀವಿ ಅಂತ ಸಂಶಯ ಬಂತ ನನಗೆ, ಅದಕ್ಕ ಬಿಟ್ಟಿವಿ ಅದು. ಅದ್ರ ಮುಂದೊಂದು ದಿನ ಹೇಳ್ತೀನಿ ವಕೀಲ್ರ, ಯುವಕರು ಸನ್ನದ್ರಾದ್ರು ಅಂತಂದ್ರ ಇದ್ರ ಜೊತೆ ಇನ್ನೊಂದು ಆಗ್ಬೇಕು. ಏನಾಗಬೇಕು ಅಂತಂದ್ರ ಚುನಾವಣೆ ಬಂದಾಗ ನಾನು ಪಕ್ಷಾತೀತವಾಗಿ ಮಾತನಾಡ್ತೀನಿ, ಹದಿನೈದು ನೂರು ಎರಡ್ ಸಾವಿರ ರೂಪಾಯಿ ಚುನಾವಣೆ ಒಳಗೆ ಏನ್ ಕೊಡ್ತಾರಲ್ಲ ರಾಜಕಾರಣಿಗಳು, ಇನ್ಮ್ಯಾಗ ತಗೋಬೇಡ್ರಿ. ಈ ಭಾಗದೊಳಗೆ ದ್ರಾಕ್ಷಿ ಅದ ಅಧ್ಯಕ್ಷರ ಅಧಿವೇಶನದೊಳಗೆ ಅದೊಂದು ಪಾಯಿಂಟ್ ಹಾಕೋರಿ ನೀವು. ಏನು ಒಣ ದ್ರಾಕ್ಷಿ ಅದ ಅದಕ್ಕೆ ಬೆಂಬಲ ಬೆಲೆ ಕೊಡ್ಬೇಕು ಸರ್ಕಾರಿ ಅಧಿವೇಶನದೊಳಗೆ, ಅತಿ ಹೆಚ್ಚಿನ ಬೆಂಬಲ ಬೆಲೆ ಕೊಡಬೇಕು. ಅಮ್ಮಾಜೇಶ್ವರಿ ಯಾಕೆ ನೀರಾವರಿ ಸಂಪೂರ್ಣ ಆಗಬೇಕು. ಯಾರು ಮಾಡ್ತಾರ ಅವ್ರಿಗೆ ನಾವು ಸನ್ಮಾನ ಮಾಡ್ತೀವಿ, ಗೌರವ ಕೊಡ್ತೀವಿ. ಆದ್ರ ಬರೇ ನೆನೆಗುದಿಗೆ ಬೀಳಬಾರ್ದು. ಚುನಾವಣೆ ಬಂದಾಗ ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಂತೀನಿ, ಯಾವುದೇ ಪಕ್ಷ ಇರ್ಲಿ, ಯಾವುದೇ ಧರ್ಮ ಜಾತಿಯವರು ಬರ್ಲಿ, ಬಾಗಲ ತೆಗೆದು ಬಿಡ್ರಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾತ್ರಿ ಬರ್ತಾರ ಅವ್ರು ಹನ್ನೆರಡರ ಮ್ಯಾಗ, ಹಗಲದ್ ಬರುದಿಲ್ಲ. ಬಂದಾಗ ಏನ್ ಮಾಡ್ರಿ ಅಂತಂದ್ರ ದ್ರಾಕ್ಷಿ ಬೆಳೆಗೆ ಬೆಂಬಲ ಬೆಲೆ ಕೊಡಿಸ್ತಾರೆ ಎಲ್ಲ ರೈತ ಸಂಘದವ್ರು. ಕಬ್ಬಿಗಂತೂ ಬೆಲೆ ಸಿಕ್ಕದ, ಮೆಕ್ಕೆಜೋಳ ಸಿಗ್ತದ. ನಿಮ್ಮ ಬದುಕಿಗೂ ಭಗವಂತ, ನಾವು ಹತ್ತನೇ ಶಿವಗಳು ನಾಡಿನೊಳಗೆ ಹುಟ್ಟಿದಂತವ್ರು ಒಂದ್ ಐದು ನೂರು ರೂಪಾಯಿ ತೆಗೆದಿಡ್ರಿ ನಿಮ್ಮ ಮನ್ಯಾಗ. ಎದಕ್ ತೆಗೆದಿಡ್ರಿ ಅಂತಂದ್ರ ಯಾವುದೇ ಪಕ್ಷವ ಹಣ ಕೊಡ್ಲಿಕ್ ಬಾಗಿಲೊಳಗ್ ಬಂದಂದ್ರ ಒಳಗ ಬಾ ಅಂತ ಕರೀರಿ, ಐದು ನೂರು ರೂಪಾಯಿ ಅವ್ನ ಕೈಯಾಗ ಕೊಡ್ರಿ. ಏನ್ ಹೇಳ್ರಿ, ನಿಮ್ ಹೆಂಡತಿ ಮಕ್ಕಳ ಊಟ ಮಾಡ್ರಿಪ್ಪ, ನಮಗ್ ರೊಕ್ಕ ಬೇಡ ಹೇಳ್ತೀರಿ.
ಜಗತ್ತಿಗೆ ಊಟ ಹಾಕಿದಂತವ್ರ ಅದಿರಿ ನೀವೆಲ್ಲ. ಯಾರೇ ಬೀದ್ಯಾಗ ಹಾದ ಹೊಂಟ್ರ ಯಾವ್ದೋ ಊರವ ಬಂದಾನಂತೇಳಿ ಒಳಗ್ ಕರೆದ ನೀರ್ ಕೊಟ್ಟು ಊಟ ಕೊಟ್ಟಂತ ಮನೆತನ ನಿಮ್ಮದೆಲ್ಲ. ಅವನು ಹದಿನೈದು ನೂರು ರೂಪಾಯಿ ಯಾಕೆ ಮುಟ್ತೀರಿ? ಎರಡ್ ಸಾವಿರ ರೂಪಾಯಿ ಯಾಕೆ ಮುಟ್ತೀರಿ? ಶರೆ ಮುಟ್ಟಬೇಡ್ರಿ ಅವನೆಂದು. ನಾವು ಶಿವಯೋಗಿಗಳ ನಾಡಿನೊಳಗೆ ಹುಟ್ಟಿದಂತವ್ರು. ಇಡೀ ಕನ್ನಡ ನಾಡಿನ ಕ್ಯಾವಿ ಸಂಕುಲಕ ತಾಯಿಯಾಗಿರ್ತಕ್ಕಂಥ ಶಿವಯೋಗಿಗಳು ಲಿಂಗ ಪೂಜೆ ಮಾಡಿ, ಅನುಷ್ಠಾನ ಮಾಡಿ, ಪಾದಯಾತ್ರೆ ಮಾಡಿ ಪಾದಿಟ್ಟಂತ ಪುಣ್ಯದ ಭೂಮಿಯೊಳಗೆ ಹುಟ್ಟಿದಂತವ್ರು ನಾವು ನೀವೆಲ್ಲ. ಅಂತ ಹಣ ಮುಟ್ಟಬೇಡ್ರಿ. ಮುಂದಿನ ದಿನಮಾನಗಳು ಇರೋದ ಆಯುಷ್ಯ ಬಹಳ ಕಡಿಮೆ ಅದ ನಮ್ಮದೆಲ್ಲ. ಕೋವಿಡ್ ದೊಳಗು ಏನೂ ಆಗ್ಲಾರ್ದ ನಾವು ನೀವೆಲ್ಲ ಜೀವಂತ ಅದೀವಿ ಅಂತಂದ್ರ ಶಿವಯೋಗಿಗಳ ಆಶೀರ್ವಾದದಿಂದ ನಾವೆಲ್ಲ ಜೀವಂತ ಅದೀವಿ, ಗಟ್ಟಿ ಅದೀವಿ. ಶರೆ ಕುಡಿದು ಯಾಕೆ ಹಾಳು ಮಾಡ್ಕೊಂತಿರ್ಬಹುದು ಕಣ್ಣ ಅಂದಾಗ ಇವೆಲ್ಲ ಬಂದಾಕ್ಲಿಕ್ಕೆ ಸಾಧ್ಯದ. ನಾವು ಯಾರ ಮನವಿ ಕೊಡಕ್ ಹೊಂಟಿ ವಕೀಲರು ಅವರ ಕುಡುಕ್ರದಾರ ಅಲ್ರಿ. ಹೆಲ್ಮೆಟ್ ಹಾಕೊಳ್ಳಾರ್ದ ಹಾದಿವಂತಂದ್ರ ನಿಮ್ಗೆ ಸರ್ಕಾರ ದಂಡ ಹಾಕ್ತದ ಇಲ್ಲ? ಮತ್ತ ಸಾರಾಯಿ ಕುಡಿಸಿ ಸರ್ಕಾರ ನಡ್ಸಾಕತ್ತದ್ರ ಅವ್ರಿಗೆ ದಂಡ ಹಾಕೋರು ಯಾರು ವಕೀಲರು? ನೀವು ಹಾಕ್ಬೇಕೇನು ವಕೀಲರೆಲ್ಲ ಕೂಡಿ? ಇದು ಭ್ರಷ್ಟ ಸರ್ಕಾರ ಐತಿ, ರಾಜ್ಯ ಹಾಳು ಮಾಡೋ ಸರ್ಕಾರ ಐತಿ, ಕುಡಿಸೋ ಸರ್ಕಾರ ಐತಿ ಅಂತ ನೀವೆಲ್ಲ ವಕೀಲರು ಕೇಸ್ ಹಾಕ್ರಿ. ನಿಮ್ಮ ಜೊತೆ ಕರ್ನಾಟಕ ರಾಜ್ಯ ರೈತ ಸಂಘ ಯಾವತ್ತೂ ಇರ್ತದೆ. ಇವ್ರನ್ನ ಹೆಂಗ ಬಂದ್ ಮಾಡುದು ನಮಗೂ ತಿಳಿವಾತ್ರು. ನೀವ್ ಅಂದಾಗ ಗುರ್ಲಾಪುರದಾಗ ಈ ಕುತ್ತಂತವ್ರನ್ನ ಎಬಸ್ಬೇಕಂತ ಬಹಳ ಕುತಂತ್ರ ಮಾಡಿದ್ರು. ಮನ್ಯಾಗ ಕೂತು ಚಕ್ರ ತಿರುಗಿಸ್ತಿದ್ರ ಅವ್ರೆಲ್ಲ. ಅಲ್ಲೆಲ್ಲಿ ಹೋಗೋರು, ಯಾವ ಲಿಂಬೆ ಹಣ್ಣು ಮಂತ್ರಸ್ಥಾನ ಮನೆಗೆ ಹೋಗೋದು. ಆ ಅತನ್ಯಾಗ ಕೂತಲ್ಲ ಸ್ವಾಮಿ, ಅವ್ನ ಹೆಂಗಾರ ಎಬ್ಸಕ್ ಸಾಧ್ಯ ಐತನ? ಅತನೇ ಶಿವಗಳು ಹುಟ್ಟಿದ ನಾಡಿನೊಳಗೆ ಹುಟ್ಟಿದಂತವ್ರು, ಚುಣಮ್ಮ ತಾಯಿ ಪೂಜೆ ಮಾಡಿದಂತ ಪೂಜಾರಿ ಮನೆತನದಾಗ ಹುಟ್ಟಿದಂತವ್ರು, ಇವ್ರನ್ನ ಎಬ್ಸಕ್ಕೆಂದ್ರ ಸಾಧ್ಯ ಐತೇನ್ರಿ? ಲಿಂಬೆ ಹಣ್ಣು ಅಲ್ಲೇ ತಿರುಗಿ ಹೋಗ್ತದ ಒಳ್ಳೆ. ನೀವೆಲ್ಲ ಒಕ್ಕಟ್ಟಾಗ್ರಿ. ಧರ್ಮ, ಜಾತಿ, ಪಂಥ, ಪಕ್ಷ ಎಲ್ಲ ಬಿಡ್ರಿ. ರೈತ ಅಂತ ಬಂದಾಗ ನಾವು ಒಕ್ಕಟ್ಟಾದೀವಿ ಅಂತಂದ್ರೆ ಹೆಂಗ ಮುನ್ನೂರು ರೂಪಾಯಿ ಸಿಕ್ತಲ್ಲ, ಇಂಥ ನಾಡಿನ ಮಠಾಧೀಶರು ನೂರಾರು ಜನ ಬಂದು ಬೆಂಬಲ ಕೊಟ್ರು. ವಕೀಲರು ಕೋರ್ಟ್ ಬಿಟ್ಟು ಹೊರಗೆ ಬಂದ್ರು. ನಿಮಗೆ ಯಾವಾಗ ನ್ಯಾಯ ಸಿಗ್ತದ ಅವಾಗ ಕೋರ್ಟ್ನಾಗ ಒಳಗೆ ಹೋಗ್ತೀವಂದ್ರು. ವಿದ್ಯಾರ್ಥಿಗಳು ಬಂದ್ರು, ಡಾಕ್ಟರ್ ಬಂದ್ರು, ಇಂಜಿನಿಯರ್ ಬಂದ್ರು, ಕೂಲಿ ಕಾರ್ಮಿಕರು ಬಂದ್ರು, ವಿದ್ಯಾರ್ಥಿಗಳು ಬಂದ್ರು, ಸೈನಿಕರು ಬಂದು ನಿಂತು ಇಂಥ ಕ್ರಾಂತಿಯಾಗಿ ಹೋಯ್ತದು, ಜನತಾ ಕ್ರಾಂತಿ ಆಗಿ. ನಾವ್ ಹೆಂಗಾಗಿದೀವಿ ಅಂತಂದ್ರ, ಯಾವ್ದಾರ M L A M P ಮನೆಗೆ ಹೋಗ್ಬೇಕಾದ್ರ ಅವನ ಅಪಾಯಿಂಟ್ಮೆಂಟ್ ತಗೊಂಡು ಸಚಿವನ ಮನೆಗೆ ಹೋಗ್ಬೇಕಾದ್ರ ನಾಲ್ಕು ದಿನಕ್ಕ ಅವಂಗ ಇಪ್ಪತ್ತು ಮಂದಿ ಕೈ ಮುಗುದ್ ಅವನ ಬಾಗಿಲ ಹಾಕಾದ್ ಅವಂಗ ಭೇಟಿ ಆಗ್ಬೇಕಾದ್ರೆ ಇದೊಂದ್ ತಿಂಗಳು ಹೋಗ್ತಿದ್ರು ವಕೀಲ್ರ. ಈಗ ಹಂಗಿಲ್ಲ. ಗುರ್ಲಾಪುರದೊಳಗ ರೈತರ ಅಪಾಯಿಂಟ್ಮೆಂಟ್ ತಗೊಂಡು M L A M P minister ಬರುವಂಗಾಯ್ತು. ಇದು ರೈತನ ಶಕ್ತಿ. ಹಿಂಗಾಗಿ ಬದಲಾವಣೆ. ಅವ್ರ ಬಾಗಿಲ ಯಾಕೆ ನೀವು ಕಾಯ್ತೀರಿ?
ಮತ್ ಹೆಂಗಾಗ್ಲಿಕ್ಕತ್ತದ ವಕೀಲರ? ಬೆಲ್ಲ ಬೆಳೆ ಬೆಳೆಯುತ್ತ ನಾವು, ಇವ್ರಿಗೆ ಊಟ ಹಾಕೋದು, ಇವ್ರಿಗೆ ಅನ್ನ ಹಾಕೋದು, ಇವ್ರಿಗೆಲ್ಲ ಪಗಾರ ಕೊಡುದು ನಾವು. ಈ ಸರ್ಕಾರದ ಎರಡು ನೂರ ಇಪ್ಪತ್ನಾಲ್ಕು ಶಾಸಕರಿಗೆ, ಐದು ನೂರ ನಲವತ್ತೈದು ಎಂ ಪಿಗಳಿಗೆ, ಸಿದ್ದರಾಮಯ್ಯನವರಿಗೆ, ನರೇಂದ್ರ ಮೋದಿ ಅವರಿಗೆ ಪಗಾರ ಕೊಟ್ಟವ್ರು ನಾವ. ನಾವು ಸಾವ್ಕಾರ, ನಾವು ಮಾಲೀಕರು ಇಲ್ಲಿ. ನಾವ್ಯಾಕೆ ಅವ್ರಿಗೆ ತಲೆಬಾಗಬೇಕು? ಇವರೆಲ್ಲ ಕೆಲಸ ಮಾಡ್ಬೇಕಾರೆ ಅನ್ನ ಬೇಕಲ್ಲ, ಹೊಟ್ಟಿಗೆ ಬೇಕಲ್ಲ, ಅನ್ನ ಕೊಟ್ಟವ್ರು. ನಂದು ಇನ್ನೊಂದು ಐತ್ರಿ ವಕೀಲರ ಬೇಡಿಕೆ, ಇವರೇ ಈಡೇರ್ಸಂಗಿಲ್ಲ ಅದು. ಈ ಶಿಕ್ಷಕರು ನಮ್ಮ ಆರ್ಮಿಗೆ ಹೋಗಾಕತ್ತಾರ, ಅವ್ರು ಸೈನಿಕರು, ಮತ್ತೆ ಇವರು ಡಾಕ್ಟರು, ಪೊಲೀಸರು, ಪಿ ಎಸ್ ಐ, ಇವರೆಲ್ಲ ಅರವತ್ತು ವರ್ಷ ಆಗನ ಅರವತ್ತೆರಡು ಮಾಡ್ಯಾರ. ಈಗ ಅರವತ್ತೆರಡು ವರ್ಷ ಆಗನ ಇವರಿಗೆ ಪೆನ್ಷನ್ ಬರ್ತೈತಿಲ್ರಿ? ಹಾ, ಮತ್ ಅರವತ್ತೆರಡು ವರ್ಷ ಆದ ನಂತರ ಪೆನ್ಷನ್ ಬರ್ತೈತಿ, ಅವ್ರೇನ್ ದುಡಿಲಾರ್ದ ಬರ್ತೈತಿಲ್ಲ ಅದು ಆಮೇಲೆ. ಮತ್ ಈ ಜಗತ್ತಿಗೆ ಧರ್ಮ ಜಾತಿ ಅನ್ಲಾರ್ದ ನಾವೆಲ್ಲ ಅನ್ನ ಹಾಕಿದವರು, ದುಡಿದು ಕೊಟ್ಟವರು. ಮತ್ ನಮಗ ಅರವತ್ತೆರಡು ವರ್ಷ ಆಗನ ವಕೀಲರ ರೈತರಿಗೆ ಪೆನ್ಷನ್ ಬೇಕಲ್ಲ, ಅದಕ್ಕೆ ಅಧಿವೇಶನದಾಗ ಹತ್ತು ಸಾವಿರ ರೂಪಾಯಿ ತಿಂಗಳ ಕೊಡ್ರಿ ಅಂತ ಕೇಳಾಕತ್ತೀವಿ ನಾವು ಅರವತ್ತು ವರ್ಷ ಆದವ್ರಿಗೆ. ಮತ್ ನಾಳೆ ಅರವತ್ತೆರಡು ವರ್ಷ ಆಗನ ಮಕ್ಳು ಹುಟ್ಟತಾವ, ಮಕ್ಳ ತಾವ, ನಮ್ಮ ಅಪ್ಪ ದುಡಿಯಂಗಿಲ್ಲ, ಸರಿಯಾಗಿ ಊಟ ಹಿಂಗ ಹಾಕೊಂಡತ್ತಾವ. ಅದ ಒಂದನೇ ತಾರೀಕು ವಕೀಲರ ಪಗಾರ ಬರ್ತದ, ಹತ್ತು ಸಾವಿರ ರೂಪಾಯಿ ಜಮಾ ಆಕೈತಂದ್ರ ಕಾಲು ಒತ್ತಾರು, ಕೈ ಒತ್ತಾರು, ಫಸ್ಟ್ ಕ್ಲಾಸ್ ಅರಿವಿನೂ ತಂದು ಕೊಡ್ತಾರು, ಬೆಡ್ ಹಸ್ತಾರು. ಇಲ್ಲಂದ್ರ ಮಾಡಂಗಿಲ್ಲ ಇವ್ರ ಮಕ್ಕಳ. ಹಾ, ಯಾವಾಗ ವಯಸ್ಸಾಗಿ ಕೈಕಾಲು ಅಳಗಾಡಕತ್ತಾರ ನಮ್ಮ ಮಕ್ಳು ಹೆಂಗದ ಗೊತ್ತೈತೇನೀಗ? ಅಪ್ಪನ ಕೈಕಾಲು ಅಳಗಾಡಕತ್ತ ಉತ್ತಾರ ಈಗ ಸಹಿ ಮಾಡಿಸೋರಿ ಅನ್ನೋ ಜನ ಹುಟ್ಟೈತೆ. ಕಾಲ ಕೆಟ್ಟೈತಿ ಇದು ಕಲಿಯುಗ. ಈ ಕಲಿಯುಗದೊಳಗ ಧರ್ಮವಂತರ ಸಂಖ್ಯೆ ಕಡಿಮೆ ಆಗ್ಯದ. ನಾ ಅಲ್ಲಿ ಮಾತಾಡ್ತಿದ್ನಿ, ಎದರ ಸಂಬಂಧ ಮಾತಾಡ್ತಿದ್ನಿ ಹೇಳೇನ? ಯಾವುದೋ ವಕೀಲ್ರಿ ನಾಲ್ಕು ದಿನ ರೀ ಮಳ್ಯಾಗ ಕುಂತೀವಿ, ಚಳ್ಯಾಗ ಕುಂತೀವಿ, ಅರಿಬಿರಾಡಿ ಅದು ಯಾವ ಟಿವಿ ಒಬ್ಬ ಬರುವಲ್ರಿ. ಯಾವ ಒಬ್ಬ ಹೀರೋ ನಾಲ್ಕು ದಿನದಾಗ ಜಾಮೀನ್ ಆಗೋದೈತಾರ ಕೋರ್ಟ್ನ್ಯಾಗ, ಇಂದಾಕೈತು ನಾಳೆ ಆಕೈತು, ನಾಡ್ದಾಕೈತು ನಾಡ್ದಾಕೈತು, ಜಾಮೀನ್ ಕೊಡ್ತಾರೋ ಇಲ್ಲ? ಅವನ್ ಜಾಮೀನ್ ತಗೊಂಡು ಏನ್ ಮಾಡ್ತೀವೋ ಪುಣ್ಯಾತ್ಮ? ಜಗತ್ತಿಗೆ ಅನ್ನ ಕೊಟ್ಟಂತ ರೈತ ಬೀದ್ಯಾಗ ಕೊಟ್ಟಾನ, ಒಬ್ಬ ಟಿವಿ ಯಾವ ಬರ್ಲಿಲ್ಲ, ಒಬ್ಬ ಯಾವ ಬೇದೆ ವಕೀಲ್ರ ಬತ್ ನೋಡ್ರಿ ಟಿವಿ ಮುಂಜಾನೆ ಬಂತಾರೆ ಗುರ್ಲಾಪುರ್. ಹೆಂಗ್ರಿ ಇದು? ನಮಗಾಗೆಲ್ಲ ಕನ್ನಡ ನಾಡಿನ ಪ್ರತಿಯೊಬ್ಬ ಅನ್ನದಾತನ ಸಲುವಾಗಿ ನಾವು ಹೋರಾಟ ಕೂತೀವಿ. ಅಲ್ಲಿ ಧರ್ಮ ಬರಲಿಲ್ಲ, ಜಾತಿ ಬರಲಿಲ್ಲ, ರಾಜಕಾರಣ ಬರಲಿಲ್ಲ, ಪಕ್ಷ ಬರಲಿಲ್ಲ, ಮೇಲು ಕೀಳು ಇಲ್ಲ, ಯಾವುದೂ ಭೇದ ಭಾವ ಇಲ್ಲ. ನಾವೆಲ್ಲ ಒಂದು ಅಂತಕ್ಕಂಥ ಭಾವ ಗುರ್ಲಾಪುರದೊಳಗೆ ಶಕ್ತಿ ಆಯ್ತು. ಯಾವ ಶಕ್ತಿ ಪ್ರಯತ್ನ ಮಾಡಿ ಗುರ್ಲಾಪುರ ವೇದಿಕೆ ಕೀಳಬೇಕಂತಲ್ಲ, ನಾವೇನು ಬಂಗಾರದ ಸಿಂಹಾಸನ ವೇದಿಕೆ ಮಾಡಿದ್ದಿಲ್ಲ, ನಿಮ್ಮ ಕಬ್ಬ ಇರೋ ಟ್ರ್ಯಾಕ್ಟರ್ನ ವೇದಿಕೆ ಆಗಿತ್ತಲ್ಲಿ.
ಅದರ ಮ್ಯಾಗ ಕುಂತಿತ್ತು ಎಲ್ಲ ಜನ. ವಕೀಲರ ನಾಲ್ಕು ಸಾವಿರ ಟನ್ ಬೆಳಿತಕ್ಕಂತ ಕಬ್ಬು ಬೆಳೆಗಾರರು, ಗಂಜಿ ಅರಿವಿ ಹಾಕಿರ್ತಕ್ಕಂಥ ರೈತ ನಮ್ಮಂತ ಸಣ್ಣ ವ್ಯಕ್ತಿ ಮುಂದ ರೋಡ್ ಮ್ಯಾಗ ಸಾಮಾನ್ಯ ಕೈ ಕಟ್ಕೊಂಡ್ಕೊಂಡ್ರು ಒಂದು ಎಂತ ಭಾವ ಬಂದಿರ್ಬೇಕು ಅವ್ರೊಳಗೆ. ಬೆಳಗಾವಿ ಕರ್ನಾಟಕ ರಾಜ್ಯೋತ್ಸವ ಡಿಜೆ ಹಚ್ಚಿ ಕುಣಿಲಿಕ್ಕೆ ಹೋಗ್ತಕ್ಕಂತ ವಿದ್ಯಾರ್ಥಿಗಳು ಯುವಕರು ಏನ್ ಮಾಡಿದ್ರಂದ್ರ, ಬೆಳಗಾವ್ ಬ್ಯಾಡಿ ಸಾರಿ ಗುರ್ಲಾಪುರದಾಗ ರೈತ ರಾಜ್ಯೋತ್ಸವ ಆಗ್ಲಿಕ್ಕತ್ತದ, ಇಲ್ಲಿ ಹೋಗೋಣಂತ ಎಲ್ಲಾ ವಿದ್ಯಾರ್ಥಿಗಳು ಯುವಕರು ಬಂದು ನಿಂತರು. ಇದು ಶಕ್ತಿ ನಿಮ್ಮದು ರೈತ ಸಂಘದ. ನಾವು ಗಟ್ಟಿ ಆಗಬೇಕು, ಗಟ್ಟಿ ಧ್ವನಿ ಬರ್ಬೇಕು, ಸರ್ಕಾರ ಅವಾಗ ತಲಿವಾಗ್ತದ. ನಮ್ಮದು ಒಂದು ಕನಸದ ವಕೀಲರ, ಈ ವರ್ಷ ಆಗ್ತದ ಮುಂದಿನ ವರ್ಷ ಆಗ್ತದ ಗೊತ್ತಿಲ್ಲ. ನಮ್ಮ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಒಂದ್ ಐವತ್ತು ಲಕ್ಷ ಜನ ಸುವರ್ಣಸೌಧದ ಮುಂದೆ ನಿಂತು ಯಾವುದೇ ಮುಖ್ಯಮಂತ್ರಿ, ಸಚಿವ, ಎಂ ಎಲ್ ಎ ಸುವರ್ಣಸೌಧದ ಒಳಗೆ ಹೋಗ್ಲಾರ್ದಂಗ ತಡೆದು ಸಂಪೂರ್ಣ ರಸ್ತಾ ಬಂದ್ ಮಾಡಿ ಮುಖ್ಯಮಂತ್ರಿ ಬಂದು ಕೇಳಬೇಕು, ನಮ್ಮನ್ನು ಒಳಗೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ ಅಧ್ಯಕ್ಷರಂದಾಗ, ಸಾರಾಯಿ ಬಂದ್ ಆಗ್ಬೇಕು, ಸಂಪೂರ್ಣ ರೈತನ ಸಾಲ ಮನ್ನಾ ಆಗಬೇಕು, ಕಬ್ಬಿಗೆ ಒಂದ್ ಐದೂವರೆ ಸಾವಿರ ಬಿಲ್ ಸಿಗಬೇಕು, ದಾಳಂಬರಿಗೆ ಮೆಕ್ಕೆಜೋಳ, ಭತ್ತ, ರಾಗಿ, ತೊಗರಿ, ಈರುಳ್ಳಿ ಮತ್ತು ನಿಮ್ಮ ದ್ರಾಕ್ಷಿ ಏನೈತಲ್ಲ ಇದು ಒಣ ದ್ರಾಕ್ಷಿ ಮನಕ್, ಇದಕ್ಕೆ ಏನು ನಿಮ್ಮ ಮನುಷ್ಯನಾಗ ಬೆಲೆ ಐತಲ್ಲ ಆ ಬೆಲೆ ಕೊಟ್ಟವರೆಲ್ಲ ಎಮ್ ಎಲ್ ಎಗಳು ಒಳಗೆ ಹೋಗ್ಬೇಕು. ಹಿಂಗ ನಾವು ಗಟ್ಟಿತನ ಮಾಡಬೇಕಂತದ. ಮೂವತ್ತೊಂದು ಜಿಲ್ಲೆಗಳಿಂದ ಗುರ್ಲಾಪುರ್ ನೋಡ್ಲಿಕ್ಕೆ ಬಂದ್ರು. ಯಾಕೆ ನೋಡ್ಲಿಕ್ಕೆ ಬಂದ್ರೆ ಅಲ್ಲಿ ಒಂದು ದಿವ್ಯವಾದ ಶಕ್ತಿ ತಯಾರಾಗಿ ನಿಂತಿತ್ತು. ನಾ ಏನ್ ಬಾಳ್ ಮಾತನಾಡಂಗಿಲ್ಲ, ಒಂದೆರಡು ಮಾತು ಮುಗಿಸ್ಬಿಡ್ತೀನಿ. ವಕೀಲರ ನಂದು ಇನ್ನೊಂದು ಬೇಡಿಕೆ ಅದು, ನೀವು ಕೂಡ ಎಲ್ಲಾ ಕಡೆ ಧ್ವನಿ ಎತ್ತಿ. ನಾವು ಉತ್ತರ ಕರ್ನಾಟಕದವ್ರು ಯಾಕೆ ಹಿಂದುಳಿಯಾಕತ್ತೀವಿ? ನಮ್ಮ ಮಕ್ಕಳು ಯಾಕೆ ಹಿಂದುಳಿಯಾಕತ್ತೇವು? ವಕೀಲರ ಪಿ ಎಸ್ ಐ ಕೊಡ್ಲಿ, ಮಿಲಿಟರಿ ಕೊಡ್ಲಿ, ಡಾಕ್ಟರ್ ಕೊಡ್ಲಿ, ಇಂಜಿನಿಯರ್ ಕೊಡ್ಲಿ, ಶಿಕ್ಷಣಕ್ಕೆ ಎಲ್ಲಾ ಕಡೆ ಮೀಸಲಾತಿ ಕೊಡ್ಲಿ. ನಾವು ಮೀಸಲಾತಿ ವಿರೋಧಿಗಳಲ್ಲ. ಆದ್ರ ಶಿಕ್ಷಕರ ಅಪಾಯಿಂಟ್ ಮಾಡುವಾಗ, ಶಿಕ್ಷಕರ ನೇಮಕಾತಿ ಮಾಡುವಾಗ ಈ ಮೀಸಲಾತಿ ಬೇಡ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರ ನಾವು ಮೂರು ಜನ ಅದೀವಿ. ನಾ ಬಹಳ ಕೆಲವರೆಗೆ ನನ್ನ ನಲವತ್ತು ಪರ್ಸೆಂಟೇಜ್ ಆಗ್ಯದ, ಇವ್ರದ್ದು ಐವತ್ತಾಗ್ಯದ, ಇವ್ರದ್ದು ತೊಂಬತ್ತಾಗ್ಯದ. ಅದರ ಜಾತಿ ಮ್ಯಾಗ ನಾ ನೇಮಕಾತಿ ಆಗ್ತೀನಿ. ನನ್ನ ನಲವತ್ತು ಪರ್ಸೆಂಟೇಜ್ ಆಗಿ ನಾ ಶಿಕ್ಷಕ ಆದ್ನಂದ್ರ ನನ್ನ ಕೈಯಾಗ ಕಲ್ತದ್ದು ಮೂವತ್ತು ಮಾಡ್ತಾವು, ಮಾಡ್ತಾವಿಲ್ರಿ? ಅದನ್ನ ತೆಗಿಬೇಕು. ಯಾವ ನೂರು ಪರ್ಸೆಂಟ್ ಎಲ್ಲಾ ಮೀಸಲಾತಿ ಇರ್ಲಿ, ಶಿಕ್ಷಕ ಅಷ್ಟ ಹೇಳಕತ್ತೇನೆ, ಮತ್ತೆ ಅಪಾರ್ಥ ಮಾಡ್ಬೇಡ್ರಿ. ಅದ್ರಾಗ ಗೊತ್ತಿಲ್ಲ ನಾ ಏನು ಮಾತಾಡ್ತೀನಿ, ಕಟ್ ಮಾಡಿ ಮಾಡಿ ಹಾಕ್ತಾರ್ರಿ. ಬಾಳ ಕೆಟ್ಟ ನಡ್ದದ್ರಿ. ನೂರು ಪರ್ಸೆಂಟ್ ಯಾವ ಓದಿ ಪುಸ್ತಕ ಇರ್ಲಾರ್ದ ನಿರರ್ಗಳವಾಗಿ ಉಪನ್ಯಾಸ ಮಾಡ್ತಾನ, ವಿದ್ಯಾರ್ಥಿಗಳು ಹೇಳ್ತಾನ, ಅಂತವ್ರನ್ನ ಶಿಕ್ಷಕರಾಗಿ ನೇಮಕ ಮಾಡ್ಬೇಕು ಮುಂದಿನ ದಿನಮಾನದೊಳಗೆ. ಅಂದಾಗ ನಮ್ಮ ಮಕ್ಕಳು ನೂರು ಪರ್ಸೆಂಟೇಜ್ ಮಾಡಿ I S ಮಾಡ್ತಾವ, I P S ಮಾಡ್ತಾವ, ಪಿ ಎಸ್ ಐ ಓದ್ತಾವ, ಎಂ ಎಸ್ ಮಾಡ್ತಾವ, ಎಂ ಡಿ ಮಾಡ್ತಾವ.
ಅವಾಗ ಯಾವುದು ಲಂಚ್ ಬರಂಗಿಲ್ಲ, ಡೊನೇಷನ್ ಬರಂಗಿಲ್ಲ, ಮತ್ತೊಂದು ಬರುದಿಲ್ಲ. ರೈತರ ಮಕ್ಕಳು ದೊಡ್ಡ ದೊಡ್ಡ ಸ್ಥಾನದೊಳಗಿರ್ಲಿಕ್ಕೆ ಸಾಧ್ಯ ಅದ. ಇದನ್ನು ಕೂಡ ಬದಲಾವಣೆ ಆಗಬೇಕು, ಹಂಡ್ರೆಡ್ ಪರ್ಸೆಂಟ್ ಆಗಬೇಕ್ರಿ. ಇಲ್ಲಂದ್ರ ಕಡಿಮೆ ಅಂಕ ತಗೊಂಡು ಅವನು ಶಿಕ್ಷಕ ಅಂತ ನೇಮಕ ಮಾಡಿದ್ವಿ ಅಂದ್ರೆ ಅವ್ರ ಕೈಯಾಗ ಕಲ್ತವ್ರ ಏನ್ ಮಾಡ್ತಾರ? ಅವ ಕಾಪಿ ಮಾಡಿ ಪಾಸ್ ಆದ್ರ ಹುಡುಗರಿಗೆ ಏನ್ ಹೇಳೋದನ, ಅವ ಸಣ್ಣ ಚೀಟಿ ಮಾಡಿದ್ರ ದೊಡ್ಡ ಚೀಟಿ ಹೇಳ್ತಾನ, ಹಿಂಗ ಹೋಗ್ತದ. ಇದಾಗಬಾರ್ದು. ಅದಕ್ಕಾಗಿ ನಾವು ಕೂಡ ಬದಲಾವಣೆ ಆಗ್ಬೇಕು. ಬದಲಾವಣೆ ಜಗದ ನಿಯಮ ಅದ, ಇದಾಗಬೇಕು. ಬಾರ್ಗಳ ಬಂದಾಗಬೇಕಂದ್ರ ತೆಲಸಂಗ ಗ್ರಾಮದೊಳಗೆ ನೀವೆಲ್ಲ ಒಕ್ಕಟ್ಟಾದ್ರಿ ಅಂದ್ರ ಸರ್ಕಾರ ಹತ್ತು ಬಾರ್ ಕೊಟ್ಟರು ಸಹಿತ ನೀವು ಮನಸ್ಸು ಮಾಡಿದ್ರ ತೆಲಸಂಗದಿಂದ ಬಾರ್ಗಳು ಓಡಿ ಹೋಗ್ಬೋದು. ನಿಮ್ಮ ಜೊತೆ ನಾವು ಇರ್ತೀವಿ. ಹಳ್ಳಿ ಹಳ್ಳಿ ಒಳಗ ಬಾರ್ಗಳು ಹೋಗ್ಬೇಕು. ಸಂಬರ್ಗಿ ಒಳಗ ಸಾಲಿ ಮುಂದೊಬ್ಬ ಬಾರ್ ಹಾಕಿದ್ದ ನಮ್ಮ ದಶರಥ್ ನಾಯ್ಕ ಅವರು, ಪ್ರಕಾಶ್ ನಾಯ್ಕ ಮತ್ತು ಮುಬಾರಕ್ ತಾಂಬೋಳಿ, ಜತ್ತಿ ಬಾಬು ಅವರು. ನಾವು ಹೋಗಿ ನಿಂತೇವಿ, ಹೇಳಿದೆವು ಈ ಊರಾಗಿಂದ ಬಾರ್ ಹೋಗ್ಬೇಕಂತೇಳಿ. ಬರೀ ಎರಡು ತಾಸು ಗಟ್ಟಿ ನಿಂತದಕ್ಕೆ ಹೋಗಿದ್ರ ಆ ಊರಾಗಿಂದ ಬಾರ್ ಕಿತ್ತೋತ್ ಹೊರಗಡೆ. ನೀವೆಲ್ಲಾರು ಮನಸ್ಸು ಮಾಡ್ರಿ, ಸಾಧ್ಯ ಐತಿ. ಆದ್ರ ಒಂದ್ ಮಾತು ಇದ್ರೊಳಗೆ ಬಹಳ ಅರ್ಥದ ತಿಳ್ಕೊಂಡ್ಬಿಡ್ರಿ, ಯಾವುದು ಶಾಶ್ವತ ಅಲ್ಲ. ಸಾವಿರ ಎಕರೆ ಭೂಮಿ, ನಾಲ್ಕು ಫ್ಯಾಕ್ಟ್ರಿ, ಸಾವಿರಾರು ಕೋಟಿ ಆಸ್ತಿ, ಬಹಳ ದೊಡ್ಡ ಮನಿ ಕಟ್ಟಿ, ಯಾವುದು ಶಾಶ್ವತ ಅಲ್ಲ. ವಿಜಯನಗರ ಸಾಮ್ರಾಜ್ಯ ಮುತ್ತು ರತ್ನಗಳನ್ನ ನಾವು ಜ್ವಾಳ ಮಾರ್ತೀವಲ್ಲ ಸೇರಿನೊಳಗ, ಹಂಗ ಮಾರ್ತಿದ್ರು. ಇವತ್ತು ಹಾಳ ಹಂಪಾಗಿ ಬರೀ ಕಲ್ಲದಾವ. ಕಲ್ಲ ಮ್ಯಾಗ ಖಡ್ಗ ತಗೊಂಡು ಕುದುರೆ ಮ್ಯಾಗ ಕೂತು ಕಿರೀಟ ಹಾಕಿ ಆಳಿದವರೆಲ್ಲ ನಮ್ಮ ಕಾಲ ಕೆಳಗ ಮಣ್ಣಾಗ ಅದ. ಅದಕ್ಕ ಸಾಧು ಸಂತರು ಮಹಾತ್ಮರು ಇರ್ತಕ್ಕಂತ ನಾಡಿನೊಳಗ ನಾವು ಹುಟ್ಟೀವಿ. ನನ್ನಂಗ ನೀವು, ನಿಮ್ಮಂಗ ನಾವತ್ತು ಮನೋಭಾವ ಇರ್ಲಿ, ಸಮಾನತೆ ಬರ್ಲಿ. ಯಾಕೆ ಬಸವಣ್ಣ ನೆನಪು ಮಾಡ್ಕೊಳ್ತೀವಿ ಅಂತಂದ್ರ, ಅಧರ್ಮ ಇದ್ದಾಗ, ಮೋಸತನ, ಭ್ರಷ್ಟತೆ ಇದ್ದಾಗ, ಅನ್ಯಾಯ ಇದ್ದಾಗ, ಅಸಮಾನತೆ ಇದ್ದಾಗ, ಆಡಂಬರ ಇದ್ದಾಗ, ಅಂಧಕಾರ ಇದ್ದಾಗ, ಇದೆಲ್ಲವನ್ನ ಸರ್ವನಾಶ ಮಾಡಿ ನಾವೆಲ್ಲ ಮನುಷ್ಯರು ಸಮಾನರು ಅಂತಕ್ಕಂಥ ಕ್ರಾಂತಿ ಮಾಡ್ಯಾನಂತ ಬಸವಣ್ಣ ಇವತ್ತು ನೆನಪು ಮಾಡ್ಕೊಳಕತ್ತೀವಿ ನಾವೆಲ್ಲ. ಇಲ್ಲಾಂದ್ರೆ ಮಾಡ್ಕೊಂತಿದ್ದೀವನಿಲ್ಲ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯಾಕೆ ನೆನಪು ಮಾಡ್ಕೊಂತೀವಿ? ಸಣ್ಣ ಹುಡುಗ ಸಾಲಿ ಒಳಗ್ ಹೋದಾಗ ಅಸಮಾನತೆ ಮಾಡ್ಯಾರ, ಎತ್ತಿನ ಬಂಡ್ಯಾಗ ಕೂತಾಗ ಡಂಪ್ ಮಾಡಿ ಕೆಳಕ್ ಕೆಡವ್ಯಾರ, ನೀರು ಕುಡಿಯಾಕ ಹೋದಾಗ ವಿರೋಧ ಮಾಡ್ಯಾರ. ಅದಕ್ಕೆ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಡೀ ಭಾರತದೊಳಗ ಪ್ರತಿಯೊಬ್ಬರು ಸಹಿತ ಧರ್ಮ ಜಾತಿ ಎಲ್ಲಾ ಬಿಟ್ಟು ಸಂವಿಧಾನಬದ್ಧವಾಗಿ ಗ್ರಂಥದ ಆಧಾರ ಮ್ಯಾಗ ಪಾಲನೆ ಮಾಡ್ತಕ್ಕಂಥವ್ರು ಯಾರಂದ್ರ ಹದಿನೆಂಟು ವರ್ಷ ಆತರ ಸಾಯು ಮಠ ನಾವು ಅದನ್ನ ಪಾಲನೆ ಮಾಡ್ತೀವಿ.
ನಮ್ಮ ಮಕ್ಕಳು ಯಾಕೆ ಹಿಂದೆ ಉಳ್ಯಾಕತ್ತೆ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಐವತ್ತ್ ಮೂರು ಸಾವಿರ ಪುಸ್ತಕ ಓದಿದ್ರು. ಯಾವುದೇ ಗ್ರಂಥದೊಳಗೆ ಯಾವುದೇ ಪುಟದೊಳಗೆ ಯಾವ ಅಕ್ಷರದ ಅಂತೇಳಿ ನಿರರ್ಗಳವಾಗಿ ಹೇಳ್ತಾ ಇದ್ರು. ಬ್ಯಾರಿಸ್ಟರ್ ಪದವಿ ಅವ್ರ ನೆನಪು ಮಾಡ್ಕೊಳ್ತಾರೆ. ನಾವು ಬರೀ ಹೆಂಗಾಗ್ಯದಂದ್ರ doctor B R Ambedkar, Basavanna, Sangolli Rayanna, Chennamma, ವಿವೇಕಾನಂದರು ಅವ್ರ ಫೋಟೋ ತೋರ್ಸೋದು ಹಿಂಗದಾರ ಅಂತ ಹೇಳುದು. ಯಾಕ್ರಿ ವಕೀಲರು ಅವ್ರಂಗ ನಮ್ಮ ಮಕ್ಕಳಾಗೋದು ಯಾವಾಗ ಆಗಬೇಕಲ್ಲ? ಇರ್ಲಿ, ಸಮಯ ಬಹಳ ಆಗ್ಯದ. ಒಂದ್ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇಬ್ಬರು ಅಣ್ಣ ತಮ್ಮ ಇದ್ರು. ಅವಂಗ ನಾಲ್ಕು ಎಕರೆ ಇವಂಗ ನಾಲ್ಕು ಎಕರೆ ನಮ್ಮ ವಕೀಲರಂತವ್ರು ಪಾಲ ಮಾಡಿ ಕೊಟ್ಟು ಬಿಟ್ಟಿದ್ರು. ಊರಾಗ ಹಿರೇತನ ಮಾಡಿ ಅಣ್ಣ ಹೊಲಕ್ಕೆ ಹೋಗ್ತಿದ್ದ, ತಮ್ಮನ ಆ ಕಡೆ ಈ ಕಡೆ ನೋಡ್ತಿದ್ದ, ಯಾರು ಇರ್ಲಿಲ್ಲ. ಅಣ್ಣ ಇದ್ದವ ತಮ್ಮನ ಕಡೆ ಸೀಮೆ ಕಲ್ಲು ಒದಿತಿದ್ದ. ಅದನ್ನ ಒಂದ್ ಸ್ವಲ್ಪ ಸರಿ ನಾಲ್ಕು ಎಕರೆ ಭೂಮಿ ಅಲ್ಲ, ಸೀಮೆಗಿನ ಜರ ಬರ್ಲತ್ತಿದ್ದ. ಜಾಡ್ಸಿ ಒದವ ಸೀಮೆ ಕಲ್ಲು ಹಿಂಗ್ ಬಾಗುದ. ಅವ ಮನೆಗೆ ಬಂದಾಗ ತಮ್ಮ ಮತ್ ಹೊಲಕ್ಕೆ ಹೋಗ್ತಿದ್ದ. ಆ ಕಡೆ ಈ ಕಡೆ ನೋಡವ್ ಯಾರು ಇಲ್ಲ ಅಂತೇಳಿ ಆ ಸೀಮೆ ಕಲ್ ಈ ಕಡೆ ಬಲಕ್ ಹೋದವ ಅಣ್ಣನ ಕಡೆ ಹೋಗ್ಲಿ ಅಂತ ಹೇಳಿ ಹಿಂಗ ಆರು ತಿಂಗಳು ಓದಿದ್ರು ಸೀಮೆ ಕಲ್ಲು ಅಂತಿತ್ತು. ಎಷ್ಟು ಒದಿತೀರಿ ಒದಿರಿ, ನಾಳೆ ನೀವು ಸತ್ತಾಗ ನಿಮ್ಮ ಗೋರಿ ಮ್ಯಾಗ ಗೂಟದ ಕಲ್ಲಾಗಿ ನಾನ ಕೊಂಡಿರ್ತೀನಿ ಅಂತ ಹೇಳ್ತಿರ್ತಾರೆ. ಎದ್ದು ಹೋಗೋ ಶರೀರ ಐತಿ, ಆಯುಷ್ಯ ವ್ಯರ್ಥ ಆಗಿ ಹೋಗೈತಿ. ಹೆಂಗ ನೆನಪುಳಿಬೇಕಂದ್ರ ನಾವು ಸತ್ತು ಬಳಕ ಬಾಗಲ ಅನ್ನಬಾರ್ದು. ಹಳ್ಳಿ ಹಳ್ಳ ಪೈಪ್ಲೈನ್ ಜಗಳ ಹಚ್ಚಿ, ಅಣ್ಣತಮ್ಮರ ಜಗಳ ಹಚ್ಚಿ, ಊರಾಗ ನಾಲ್ಕು ಟೀಮ್ ಮಾಡಿ ಎಲ್ಲಾರು ನನ್ನ ತಿಕ್ಕ ಹಿರಿತನ ಬರ್ಲಿ ಇಂಥದ್ ಮಾಡಿ ಹೋದ ಅನ್ಬಾರ್ದು. ಎದ್ದು ಹೆಂಗಂತಂದ್ರ ಎಲ್ಲಾರಿಗೆ ತಲಿಬಾಗಿ ಒಂದಿತ್ ನಾಲ್ಕು ತುತ್ತು ಅನ್ನ ಹಾಕಿ ಸಾಮರಸ್ಯದಿಂದ ಬದುಕಿ ಜಾತಿ ಮಾಡ್ಲಾರ್ದ ಎಲ್ಲಾರು ನಮ್ಮವ್ರಂದ್ ಕಣ್ಣೀರು ವರ್ಷ ಬದುಕ್ಯಾನ ಅನ್ನುವಂಗ ನಾಳೆ ನಾವು ಸತ್ತಾಗಿ ನೆನೆಸ್ಬೇಕಲ್ಲ, ಅದು ಸಾರ್ಥಕ ಜೀವನ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ ಮಾಡಿ.